ಯಾಕೆ ನಕ್ರ ಅನ್ನೋದು ಅವ್ರು ಹಾಡ್ಬೇಕು, ಇಲ್ಲಿಕಂದ್ರೆ ನಕ್ಕಿ ತಪ್ಪಾಗ್ಯದ ಅನ್ಬೇಕು. ಅಲ್ಲಿ ತನ ಹಾಡಿಕೆ ಇಲ್ಲಿ ಏನು ಮಂಗೆ ಕುಣಿಲಕತ್ತದೇನ್ರಿ?
ಏನಿಲ್ರಿ ಶಿವಸ್ಥಾನದಲ್ಲಿ.
ಸ್ವಲ್ಪ ಶಾಂತ ಸರ್. ಕಮಿಟಿ ಅವ್ರು ಯಾರು ನೀವೇನ್ರಿ ಸರ್? ಟಿಂಗಲ್ ಮಾಡಿದಕ್ರಿ ಸರ್, ತಪ್ಪು ತಿಳ್ಕೊಬೇಡ್ರಿ. ಟಿಂಗಲ್ ಮಾಡಿ ನಕ್ರ ಯಾಕ್ರಿ? ತಳಪಾಯಿ ಹಿಂಗ ಹಾಕಿ ಸಿದ್ದು ಅಣ್ಣ ಏನು ಹಲಕಿಸಿತ್ತೀರಿ?
ಇರ್ಲಿ.
ಏನ್ ತಪ್ಪು ಮಾತಾಡಿನ ನಕ್ರೇನು? ನೀವು ಇವತ್ತ ಅಟ್ಟು ಚಂದ ಹಾಡನೆ ಪಾಸ್ ಮಾಡ್ಕೊಂಡು ಹೋಗೋರಿದ್ರಿ ಅಂದ್ರ ಒಟ್ಟೆ ನಾನು ಟೇಜ್ ಹೇಳಲ್ಲ ಸರ್, ಇಲ್ಲೇ ಕುತ್ತೆ ಭಂಡಾರ ಬೆಳೆಸ್ತೀನಿ. ವಿನಂತಿ ಅದ ಅಣ್ಣ, ತೆಳಕ್ ಕೂತ್ ನಗತ್ತೆ, ನಿನಗ ಒಂದು ವಿನಂತಿ ಅದ.
ಹೌದು.
ಇವತ್ತು ನಿಮ್ಮ ತಿಂಡಿನೇ ಇತ್ತಂದ್ರೆ ಒಟ್ಟ ಟೇಜ್ ಬಿಡ್ಲಾರ್ದು ಇಲ್ಲೇ ಕೂತ್ ಮಾತಾಡೋದು, ಇಲ್ಲೇ ಕೂತ್ ಹಾಡೋದು, ಯಾರಿಗೆ ಫೋನ್ ಹಚ್ಚೋದಿಲ್ಲ. ಇಬ್ಬರದು ಫೋನ್ ಕಸ್ಕೋರಿ, ಅವಾಗ ಹಾಡಿಕೆ ತಿಳಿತದ, ವಿಷಯ ಬೆಳೆಸ್ದಂಗ. ದಾನ ಹಾಡುತ್ತೀನಿ ಹಾಸನ ದೂರ ಮಾಡ್ರೋ ನಿಮ್ಮ
ಮನದಾನ ವ್ಯಸನ.
ಮಚ್ಚರ ಗುಣಕ ಮಚ್ಚಿಲೆ ಹೊಡೆದು ನೀವು ಗಚ್ಚಿಳಿರಿ ಮೋಗದಾನ.
ಹಾಡುವೇನೋ ಹಸನ, ದೂರ ಮಾರೋ ನಿಮ್ಮ ಮನದಾನ ವ್ಯಸನ, ಮಚ್ಚರ ಗುಣ ಮಚ್ಚಲೆ ಹೊಡೆದೋನೆ ಗಚ್ಚಡರ ಮೋಗದ.
ನೀರಿನ ಮ್ಯಾಲಿನ ಗುಳ್ಳಿ, ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಯಾವಾಗ ಹೊಡಿತಾದ ಮುದುಕ
ಯಾರಿಗೆ ಕೂನ
ಮಾನವ ಜಲಮಕ ಮರ್ತ ಬಂದಿರಿ ನೀವು ಮಾಡ್ಕೋರಿ ಪಾವನ.
ವ್ಯಸನ ದೂರ ಮಾಡೋ ನಿಮ್ಮ ಮನದನ ವ್ಯಸನ.
ಹೌದು ಹೌದು.
ಮಚ್ಚರ ಗೋಳಕ ಮಾತಿಲೆ ಹೊಡೆದ ನೀವು ಗಚ್ಚಡರೆ ಮೋಗದ.
ಇರ್ಲಿ, ಯಾವ ಗುರ್ಲಾಪುರ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ
ಯಾನ್ ಮಾಡ್ಬೇಕಾಗ್ಯದ್ರಿ?
ಕಾರ್ಯಕ್ರಮ ಹೆಂಗ ನಡೆದಾವ, ಏನೇನು ಮಾತುಗಳ ನಡೆದಾವ ಅನ್ನೋದು ತಾವೆಲ್ಲ ಬಹಳ ಚಂದ ಕೂತು ಕೇಳಕತ್ತೀರಿ.
ಹೌದು, ಆಲಿಸ್ರಿ.
ಹೌದಿಲ್ಲ?
ಹೌದು.
ಈಗಾಗಲೇ ನಮ್ಮ ಸರಿಜೋಡಿ ಹಾಡುವಂತ ಕಲಾವಿದರು, ಹರ್ನಾಳ ಕಲಾವಿದರು,
ಏನ್ ಹೇಳ್ಯಾರಿ ಗೌಡ್ರ?
ಅವರು ಬಹಳ ಬಹಳ ನಮನಿ ಹಾಡಿ ಹೋದರು.
ಹೆಂಗ್ರಿಪ್ಪ?
ಈ ಕಡೆ ತಾಯಿ ಮ್ಯಾಗನು ಹಾಡಿದ್ರು,
ಹೌದು ಹೌದು.
ಈ ಕಡೆ ಅದೇನ ಹಾಡಿದ್ರಲ್ರಿ, ಮನಿಯಾನ ಜ್ವಾಳ ಒಯ್ದು ಅಂಗಡ್ಯಾಗ ದಾರು ಕುಡ್ದು
ಗಟ್ಟರದ ಅಂಡಿಗೆ ಬೀಳಂಗಾಗೈತಿ.
ಮನಿಯನ ರೊಕ್ಕ ಒಯ್ದು ಅಂಗಡಿಯನ್ನ ಜೋಳ ಮಾರಿ.
ಏ ಅಪ್ಪ, ಅವ್ರು ನಿನ್ ನೋಡೇ ಹಾಡ್ಯಾರ ಹಂಗ.
ಎಷ್ಟು ಶಾಣೆಗೆ. ಹಾ ಹಾ ಹಾ.
ಖರೆ ನನಗನಸ್ಲಕತ್ತದ ಈ ಹಾಡವ್ರು ಹಾಡವ್ರಲ್ಲಿ ಯಾಕೆ ಹಾಡ್ಯಾರ ಅನ್ನೋದು ಈಗ ಗೊತ್ತಾಗ್ಯದ.
ಯಾಕ್ರಿ? ಶಾಣೆಗೆ.
ಇಲ್ಲಿ ಬಾಬಾ ಒಬ್ಬ ಗೊತ್ತಾಗ್ಯದ ಅವ್ರಿಗೆ ಹಿಂಗಾಗ್ಯದ ಇದು ಅಂತೇಳಿ.
ಹೌದು ಹೌದು, ನೋಡಿ ಹಾಡಾರಂದ್ರನು ಏರ್ರಿ.
ಹಾ, ಇಲ್ಲ ಇದನ್ರಿ ದೂರ ಅದೇವಲ್ರಿ. ಅದಕ್ಕ ಬೀರುವಣ್ಣ ಮಾತುಗಳ ಬಹಳ ಚಂದ ನಡೆದಾವ.
ಹಾ ಹಾ ಹೇಳ್ರಿ ಗೌಡ್ರ. ಹೆಂಗ್ರಿಪ್ಪ?
ವಿಷಯ ಏನದ? ಭಂಡಾರ ಮತ್ತು ಭಸ್ಮ.
ಹೌದು ಹೌದು ಹೌದು.
ನಮ್ಮ ಸರಿಜೋಡಿ ಬಾಯಿಯವರು ವಿಷಯ ಹೇಳಿದ್ರವರು ನಕ್ರವ್ರು.
ಏನತ್ರಿ?
ಅವ್ರಿಗೆ ಏನು ಟಿಂಗಲ್ ಅನಿಸಿ ನಕ್ರು ಗೊತ್ತಿಲ್ಲ. ಯಾಕಂದ್ರೆ ಅದ್ಭುತ ಕಲಾವಿದರು, ಶಾಣ್ಯರವರು ಕಂಡಾಪಟ್ಟಿ. ಯಾಕಪ್ಪ ಅಂತಂದ್ರೆ 18 ಮಹಾಪುರಾಣ ಹಾಲಮತ ಅಧ್ಯಯನ ಸಿಕ್ಕಾಪಟ್ಟೆ ಓದಿ ಓದಿ ಜಗತ್ತು ತಿರುಗಾಡಿ ಹಾಡ್ಲಕತ್ತಾರ.
ಇರ್ಲಿ ಇರ್ಲಿ.
ಬಾಯವ್ರಿಗೆ ಒಂದು ವಿನಂತಿ ಅದ, ಅಣ್ಣ ತೆಳಕ್ ಕೂತ್ ನಗತ್ತಲ್ಲಿ ನಿನಗ ಒಂದು ವಿನಂತಿ ಅದ.
ಹೌದು ಹೌದು
ಇವತ್ತು ನಿಮಗೆ ತಿಂಡಿನೇ ಇತ್ತಂದ್ರೆ ಒಟ್ಟ ಟೇಜ್ ಬಿಡ್ಲಾರ್ದು ಇಲ್ಲೇ ಕೂತ್ ಮಾತಾಡೋದು, ಇಲ್ಲೇ ಕೂತ್ ಹಾಡೋದು, ಯಾರಿಗೆ ಫೋನ್ ಹಚ್ಚೋದಿಲ್ಲ. ಇಬ್ಬರದು ಫೋನ್ ಕಸ್ಕೋರಿ, ಅವಾಗ ಹಾಡಿಕೆ ತಿಳಿತದ, ವಿಷಯ ಬೆಳೆಸ್ದಂಗ.
ಹೌದು ಹೌದು.
ಇದು ಟಿಂಗಲ್ ಮಾಡಿದಕ್ರಿ ಸರ್, ತಪ್ಪು ತಿಳ್ಕೊಬೇಡ್ರಿ. ಟಿಂಗಲ್ ಮಾಡಿ ನಕ್ರ ಯಾಕ್ರಿ? ತಳಪಾಯಿ ಹಿಂಗ ಹಾಕಿ ಸಿದ್ದು ಅಣ್ಣ ಏನ್ ಹಲಕಿಸಿತ್ತೀರಿ?
ಇರ್ಲಿ.
ಏನ್ ತಪ್ಪು ಮಾತಾಡಿನ ನಕ್ರೇನು? ನೀವು ಇವತ್ತ ಅಟ್ಟ ಚಂದ ಹಾಡನೆ ಪಾಸ್ ಮಾಡ್ಕೊಂಡು ಹೋಗೋರಿದ್ರಿ ಅಂದ್ರ ಒಟ್ಟೆ ನಾನು ಟೇಜ್ ಇಳಿಯಲ್ಲ ಸರ್, ಇಲ್ಲೇ ಕುತ್ತೆ ಭಂಡಾರ ಬೆಳೆಸ್ತೀನಿ. ಅವರು ಟೇಜ್ ಇಳಿದಿಲ್ಲ, ಇಲ್ಲೇ ಕುತ್ತೆ ಭಂಡಾರ ಬೆಳೆಸ್ಬೇಕು.
ಹೌದು ಹೌದು.
ಯಾಕ ಇದು ನಕ್ಕಿದಕ್ಕಾಗಿ ಯಾಕೆ ನಕ್ರ ಅನ್ನೋದು ಮುಂದಿನ ಸಂಧಿಗೆ ನೀವು ಕೇಳಬೇಕು.
ಇರ್ಲಿ ಇರ್ಲಿ.
ನಗಲಕ್ಕೇನು ಇಲ್ಲೇನು ಮಂಗೆ ಕುಣಿಲಕತ್ತದೇನ್ರಿ?
ಏನಿಲ್ರಿ ಶಿವಸ್ಥಾನದಲ್ಲಿ.
ಸ್ವಲ್ಪ ಶಾಂತ ಸರ್. ಕಮಿಟಿ ಅವ್ರು ಯಾರು ನೀವೇನ್ರಿ ಸರ್? ಬರ್ರಿ ಮ್ಯಾಗ ಬರ್ರಿ. ಯಾಕೆ ನಕ್ರ ಅನ್ನೋದು ಅವ್ರು ಹಾಡ್ಬೇಕು, ಇಲ್ಲಿಕಂದ್ರೆ ನಕ್ಕಿ ತಪ್ಪಾಗ್ಯದ ಅನ್ಬೇಕು. ಅಲ್ಲಿ ತನ ಹಾಡಿಕ್ ಬಂದ್ರಿ ಇಲ್ಲ ಅವ್ರು ಕಮಿಟಿ ಅವ್ರು ಹೇಳಲ್ಲ ಯಾಕೆ ನಕ್ರಿ, ಯಾಕೆ ಭಂಡಾರ ಭಸ್ಮ ವಿಷಯ ನಗಂತದೇನ್ರಿ, ಯಾಕೆ ನಗಬೇಕು? ದಯವಿಟ್ಟು ಕಮಿಟಿ ಅವ್ರು ಮಾತಾಡಲಿ, ಅಲ್ಲಿ ತನ ನಾ ಹಾಡೋದಿಲ್ಲ, ಅವ್ರಿಗೆ ಕರೆಸಲ್ಲಿ ಟೇಸ್ ಮ್ಯಾಗ.
ನೋಡ್ರಿ, ನಾ ಫಸ್ಟ್ ಏನು ಹೇಳೀನಿ, ಹಣಿ ಮ್ಯಾಲ ಕೆರೆಸಿದ್ರ ಮೋತಿ ಎಲ್ಲ ಕೆರ್ಕೋಬ್ಯಾಡ್ರಿ ಅಂತ ಅದಕ್ಕೆ ಹೇಳೀನಿ. ನೀವು ಹಿಂಗೆ ಕೆರ್ಕೋತೀರಿ ನನಗೆ ಗೊತ್ತದ ಹೇಳೀನಿ. ಯಾಕೆ ಇಂಥ ಕಾರ್ಯಕ್ರಮ ಭಾಳ ನೋಡಿದ್ವಿ ನಾವು.
ಹೌದು,
ನೀವು ವಿಷಯ ಎಟ್ಟಿರ್ತೈತಿ ಅಟ್ಟ ಮಾತಾಡತ್ ಹೇಳಿನ. ಅದನ್ನು ಬಿಟ್ಟು ನೀವು ತಳಪಾಯ ತಪ್ಪೈತೆ ಅಂತ ಹೇಳಬೇಕಾಗಿತ್ತು.
ಹಾ
ಅವ್ರಿಗೆ ಹಾಸಿ ಮಾಡಿ ನಕ್ಕರಿ.
ಹಾ
ನೀವು ಯಾರ್ದಾರು ಒಬ್ಬರು ಸ್ಟೇಜ್ ಮ್ಯಾಗ ಬರ್ರಿ,
ಹಾ ಅಷ್ಟೇ. ಕಮಿಟಿ ಅವ್ರು ಏನು ನಿರ್ಣಯ ಕೊಡ್ತಾರೆ ಕೊಡ್ತೀರಿ.
ಕೊಡೋನು ಕೊಡೋನು ನಿರ್ಣಯ ಕೊಡೋನು.
ಹಾ ಸರ್.
ಈಗ ಒಬ್ಬರು ಸ್ಟೇಜ್ ಮ್ಯಾಗ ನೀವು ಬರ್ರಿ. ಆಮೇಲೆ ನೀವು ಈಗ ಏನು ಹೇಳತ್ತಿರ್ಲ, ಹಿಂಗೆ ಎರಡೂ ಮೇಲೆ ಹಾಡೋರು ಇದ್ರಿ ಅಂದ್ರೆ ಅಲ್ಲಿ ಕಮಿಟಿ ಕಡೆ ಎಲ್ಲ ಮೊಬೈಲ್ ಕೊಡ್ರಿ, ಸ್ಟೇಜ್ ಮ್ಯಾಗ ತಳಗಿಳಿಬೇಡ್ರಿ. ಅದು ಹೆಂಗೆ ಆಕೈತಿ ಕಾರ್ಯಕ್ರಮ ನೋಡೋನು. ಇಲ್ಲೇನು ನೋಡ್ರಿ, ಯಾರಿಗೆ ಪುಕಟ್ ತರಿಸಿಲ್ಲ. ನೀವು ಎಷ್ಟು ಹೇಳಿರಿ ಅಷ್ಟು ರೊಕ್ಕ ಕೊಟ್ಟಿದೀವು. ನೀವು ಹೇಳಿದ್ದಕ್ಕೆ ನಾವು ಹ್ಞೂ ಅಂದದೀವು, ಹ್ಞೂ ಅಂದ ನಿಮ್ಮನ್ನ ಕರೆಸಿದೀವು. ಕಾರ್ಯಕ್ರಮ ಚಂದ ಆಗಬೇಕು, ಕೂತವ್ರಿಗೆ ಹೌಸ್ ಬರುವಂಗೆ ಮಾಡ್ಬೇಕಂತ ಹೇಳೀನಿ. ಹೇಳಿದ್ರೆ ನೀವು ಏನು ಮಾಡಿರಿ, ನಿಮ್ಮೊಳಗೆ ನೀವು ಜಗಾಡಬಾರ್ದತ್ತ ನಾ ಮೊದಲು ಹೇಳಿನ್ಯ. ಎಷ್ಟು ಅವಶ್ಯ ಊಟದಾಗ ಉಪ್ಪಿನಕಾಯಿ ಅಟ್ರ ಅಷ್ಟ, ಕಾಯಿಪಲ್ಯ ಹಾಕೊಂಡಂಗೆ ಹಾಕೋಬಾರ್ದು ಉಪ್ಪಿನಕಾಯಿ, ಅಷ್ಟೇ ವಿಷಯ ಇರುತ್ತದ. ಬರ್ರಿ ನೀವು ಚಿಡಿಯವ್ರ.
ವಿಷಯ ಮಾತಾಡಂದ್ರ ಅವರು ಟಿಂಗಲ್ ಮಾಡಂಗಿಲ್ಲ.
ಈಗ ನೋಡ್ರಿ ಈಚೆಕಡೆ ಬರ್ರಿ ನೀವು, ಹರ್ನಾಳದವ್ರು ಒಬ್ರು ಬರ್ರಿ ಮೊದಲು ಮ್ಯಾಗ ಸ್ಟೇಜ್ ಮ್ಯಾಗ ಹರ್ನಾಳದವರು ಒಬ್ರು ಬರ್ರಿ. ಯಾರು ಒಬ್ರು ಬರ್ರಿ, ಯಾರು ಬರ್ತೀರಿ? ಒಬ್ರು ಯಾರ್ಯಾರೇ ಬರ್ರಿ. ಇಲ್ಲಿ ಡಿಸಿಷನ್ ಕೊಡ್ತೀವಿ ನಾವು, ಅದ್ರ ಪ್ರಕಾರ ಹೋಗ್ರಿ ನೀವು.
ಊಟ ಮಾಡ್ತೀನಿ ಅಂತಾರೆ, ಇನ್ನೊಂದು ತಾಸು ಬಿಟ್ಟು ಬಂದು ಹೇಳ್ತೀನಿ ಅಂತಾರೆ.
ನೀವು ಹಾಡ ಹಾಡ್ರಿ, ಊಟ ಮಾಡತ್ತಾರತ್ತ ಬರ್ರಿ ಅವ್ರು, ಅದು ಫೈನಲ್ ಮಾಡೋಣ್ರಲ್ಲ.
ಆಯ್ತು ಸರ್, ಆಯ್ತು. ದೈವ ಅಂದ್ರೆ ದೇವ್ರ ಇದ್ದಂಗ, ದೈವ ಹೆಂಗತ್ತದ ಹಂಗ ನಾ ಹೋಗವ. ನೀರಿನ ಮ್ಯಾಲಿನ ಗೋಳೆ ಇದ್ದಂಗ ಜೀವನ ಯಾವಾಗ ಹೊಡಿತಾದ ಕಾಕ ಯಾರಿಗೆ ಕೋನ, ಮಾನವ ಜನ್ಮಕ ಮರ್ತ ಬಂದಿರಿ ನೀವು ಮಾಡ್ಕೊರಿ ಪಾವನ.
ಹಾ ಯಾರಿಗೆ ಕೋನ
ಏ ಹರುಷದಿಂದಲ ಹಾಡುವೆ ಹಾಸನ ದೂರ ಮಾಡೋ ನಿಮ್ಮ ಮನದನ ವಸನ. ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಕಚ್ಚಡರೆ ಮೋಗದ
ನೀರಿನ ಮ್ಯಾಲಿನ ಗುಳ್ಳಿ ಎತ್ತಂಗ ಜೀವನ, ಯಾವಾಗ ಹೊಡಿತಾದ ನನ್ನ ವಯ್ಯಾರಿಗೆ ಕೋನ. ಮಾನವ ಜನ್ಮಕ್ಕ ಮರ್ತ ಬಂದಿರಿ ನೀವು, ಮಾಡ್ಕೊರಿ ಪಾವನ.
ಏ ಹರುಷದಿಂದಲ ಹಾಡುವೆನು ಆಸನ, ದೂರ ಮಾಡುವ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಕಚ್ಚಡಿರೆ ಮೋಗದ.
ಆಗಿ ತಿರಗ ಬ್ಯಾಡ ಅಡವ್ಯಾನ ದನ, ಮನುಷ್ಯತ್ವ ಎಂಬುದು ಕಲಿ ಒಳ್ಳೆಯ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ.
ಹರುಷದಿಂದಲ ಹಾಡುವೆನು ಆಸನ, ದೂರ ಮಾಡುವ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾಚಿಲೆ ಹೊಡೆದು ನೀನು ಕಚ್ಚಡೆ ಮೋಗದಾನ.
ಆಗಿ ತಿರುಗುದಲ್ಲ ಅಡವ್ಯಾನ ದನ, ಮನುಷ್ಯತ್ವ ಎಂಬುದು ಕಲಿ ಒಳ್ಳೆ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ.
ಹರುಷದಿಂದಲ ಹಾಡುವೆನು ಆಸನ, ದೂರ ಮಾಡುವ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಕಚ್ಚಡೆ ಮೋಗದಾನ.
ಜಗದಾಗ ಹುಟ್ಟಿ ಬೆಳೆಸ್ರಿ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ ತೊಡಬ್ಯಾಡ್ರಿ ಪಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳುದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಪತ್ತೇನೆ ಉಳದಿಲ್ಲ. ಹರುಷದಿಂದಲ ಹಾಡುವೆನು ಆಸನ, ದೂರ ಮಾಡೋ ನಿನ್ನ ಮನದನ ವ್ಯಸನ. ಮಾಚರ
ವೈರತ್ವ ಯಾರ ಜೋಡಿ ತೊಡಬ್ಯಾಡ್ರಿ ಪಣ, ಪಣ ತೊಟ್ಟವರೆಲ್ಲ ಆಗ್ಯಾವ ಹೆಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳುದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹರುಷದಿಂದಲ ಹಾಡುವೆನು ಆಸನ, ದೂರ ಮಾಡೋ ನಿಮ್ಮ ಮನದನ ವ್ಯಸನ. ಮಾಚರ ಗುಳುಕ ಮಾಚಿಲ ಹೊಡೆದು ಕಚ್ಚಣ ಮಗುದಾನ.
ಮಂದಿ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ.
ನಗಬೇಕ್ರಿ ನಮ್ಮ ನಿಮ್ಮ ಮನ.
ಬಾತಕ ಬಾರದು ವಸ್ತು ಯಾತಕ ಗಳಿಸಿದ್ರಿ ಅನ್ನೋ ನಾಶ ಆಗುವುದು ಒಂದು ದಿನ.
ಏ ಹರುಷದಿಂದಲ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದನ ವ್ಯಸನ. ಮಾಚರ ಕುಳುಕ ಮಚ್ಚಿಲೆ ಹೊಡೆದು ಕಚ್ಚಡ ಮುಗುದಾನ.
ಮಂದಿ ಗೋಣ ಮುರಿದು ಗಳಿಸಬ್ಯಾಡ್ರಿ ಹಣ. ಏ ತಮ್ಮಗಳೇ ಹಗರು ಇಲ್ಲೆಲ್ಲ ಮೈಕಾದಿಟ್ಟಾರ. ಆ ನೀವಿಬ್ರು ಕುಣಿಯೋದ್ರಿಂದ ನಾನೇ ನಡಗಲಕತ್ತೀನಿ ಇಲ್ಲಿ. ಹೆಂಗತಿ? ಹಾ ರೀ, ಹೆಂಗತಿ ರೀ? ಇರ್ಲಿ, ಅಲ್ಲೆಲ್ಲ ಕತ್ತಾರ, ಅವ್ರಿಗೆ ಅದೇ ಬೇಕಾಗ್ಯದ. ಏನ್ ಹೇಳತ್ತಾನ ಕವಿ? ಮಂದಿ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಅನ್ನೋ ನಾಶ ಆಗುವುದು ಒಂದು ದಿನ.
ಏ ಹರುಷದಿಂದಲ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಚ್ಚಿಲೆ ಹೊಡೆದು ಕಚ್ಚಡ ಮುಗುದಾನ.
ಮನೆತನಕ ಬಂದವರಿಗೆ ಮಾಡ್ರವ್ವ ದಾನ, ಧರ್ಮಕ್ಕ ನನ್ನಪ್ಪ ಕಾಯ್ತಾನ ಮಾನ. ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ್ರಿ, ಹೋಗತದ ಒಮ್ಮಿವನ.
ಏ ಹರುಷದಿಂದಲ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಚ್ಚಿಲೆ ಹೊಡೆದು ಕಚ್ಚಡ ಮಗುದಾನ.
ಮನೆತನಕ ಬಂದವರಿಗೆ ಮಾಡ್ರವ್ವ ದಾನ, ಧರ್ಮಕ್ಕ ಲಕ್ಷ್ಮವ್ವ ಕಾಯ್ತಾಳ ಮಾನ. ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ್ರಿ, ಹೋಗುದು ಒಮ್ಮಿವನ.
ಏ ಹರುಷದಿಂದಲ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಚ್ಚಿಲೆ ಹೊಡೆದು ಕಚ್ಚಡ ಮಗುದಾನ.
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗಿ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ.
ಏ ಹರುಷದಿಂದಲ ಹಾಡುವೆನು ಹಸನ, ದೂರ ಮಾಡು ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಚ್ಚಿಲೆ ಹೊಡೆದು ಕಚ್ಚಡ ಮಗುದಾನ.
ಹೇಸಿ ಶರೀರ ಮ್ಯಾಲ.
ಏನಾಯ್ತ್ರಿ ಗೌಡ್ರ?
ಅಲ್ಲೋಡು ಕಾಕ, ಹೌದ್ ಹೌದ್ ಹಾಡೋಣಕ್ಕೆ ಹೌದತ್ತನವ.
ಹೌದು ಹೌದು, ಇಲ್ಲ ಆನಂದ ಆಗ್ಬೇಕ್ರಿ.
ಯಾಕ್ರಿ ಬರಬ್ಬರಿ ಅಲ್ಲ? ನೀವು ಬರಬ್ಬರಿ ಐತಿರಿ ಕಡೆ ಅವ್ವಗಳಿಗೆ ಸಿಟ್ಟು ಬರ್ತದ ಈ ಮಾತ.
ಹೇ ಹೇ ಹಂಗೆ ಹಂಗ್ರಿ?
ಇಲ್ರಿ ಸರ, ಹಿಂಗೆ ಹಾಡ್ತಿದ್ದೆವು ಮೊನ್ನೆ ನಮ್ಮ ಇಂಡಿ ತಾಲೂಕದಾಗ ರೀ.
ಎಲ್ಲಿ? ಹೌದು.
ತಡ್ರಿ ಬಾಬಾ, ಹಾಡ್ಲಕತ್ತಿದ್ದೀವಿ ನೋಡಿ ಹಾಡದೆ. ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತದ ಮಾಯಾದ ಹೆಣ್ಣ.
ಹೌದು.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ಹಾದಿ ಮಣ್ಣ ತಾಡದೆ.
ಒಬ್ಬ ಅಜ್ಜಿ ಭಾಳ ಶಾಣ್ಯಾರಿ.
ಮುದುಕಿ ಹೌದು.
ಒಂದು 60-70 ವಯಸ್ಸು, ಹಿಂಗೆ ನೆದ್ರ ಹಚ್ಕೊಂಡು ಬತ್ ಹಗಲ್ ಹಾಡಿಕಿ.
ಹೌದು.
ಜನ ಬಾಡ್ರಿ, ಹಿಂಗೆ ಹ್ಯಾಂಗೆ ಕೂತಿರಿ ಹಿಂಗೆ ಕೂತಿರಿ. ಖರೆ ಅವತ್ತು ನಮ್ಮ ಟೈಮ್ ಸುಮಾರ ಅಪಮಾನ ಆಗ್ಬೇಕಾಗ್ಯದ ನಾವು ಅಲ್ಲಿ.
ಹೌದು ಹೌದು.
ಏ ತಮ್ಮ ನಿಂದ್ರ ತರಬು ಬರ್ಲಾಕತ್ತೀನಿ ನಿಂದ್ರ ನೋಡ್ರಿ ಧೈರ್ಯ ಅಂತದು.
ನಿಂದ್ರಂದಳ ಅಲ್ಲಿ ಬರ್ಲಾಕತ್ತೀನಿ ಹೆಣ್ಣು ಮಗಳು.
ಏನ್ ಹಾಡ್ಲಕತ್ತಿದೀನಿ ಅಲ್ರಿ, ಏನಾಗ್ಯದ ಅಲ್ಲೋ?
ಹಾ ಹಾ
ಇವು ಐದು ಬಟ್ ಸಮ ಅದಾವನಪ್ಪ.
ಹಾ ಹಾ
ಇಲ್ಲ, ಇವು ಒಂದು ಮ್ಯಾಗದ ಒಂದು ಕೆಳಗಾದ, ಇದಕ್ಕೆ ಹೆಬ್ಬಟ್ಟು ಅಂದಾರ, ಇದಕ್ಕೆ ತೋರು ಬೆರಳು ಅಂದಾರ, ಹಿಂಗೆ ಹೇಳ್ದೆ ನಾ.
ಹಾ
ಮತ್ತೇನ್ ಹಾಡ್ಲಕತ್ತೀರೋ? ಹೇಸಿ ಶರೀರ ಮೇಲೆ ಇಡಬ್ಯಾಡ್ರಿ ಕಣ್ಣತ್ತಿದಿ, ಮರಿವಿಗೆ ಒಗಿತದ ಮಾಯದ ಹೆಣ್ಣತ್ತಿದಿ.
ಹೌದ್.
ನಿನ್ನ ಹಡದಕ್ಕೊಬ್ಬ ಹೆಣ್ಣದಾಳ,
ಹೌದು.
ನಿನ್ನ ಬೆನ್ನು ಒದಕೋತ ಬಂದಕ್ಕಿ ನಿನ್ನ ಅಕ್ಕ ತಂಗಿದೇರ ಅವರು ಹೆಣ್ಣದಾರ.
ಹೌದು.
ನಿನ್ನ ನಂಬಿ ನಿನ್ನ ಜೋಡಿ ಒಂದು 100 ವರ್ಷ ಜೀವನ ಮಾಡಕ್ಕೆ ಅಕ್ಕಿನೂ ಹೆಣ್ಣದಾಳ.
ಹೌದು ಹೌದು.
ಅದ್ರ ಅರವದ ನಿನಗ.
ಹಾ
ನಾಂದೆ ಮುದುಕಿಗೆ ಹೌದು, ಹಾಡು ಕೇಳೋಣಿಕ್ ಹೌದು.
ಕೇಳೋಣಿಕೇನು ಹೌದೇ.
ಯಾಕಂದ್ರ ಎಷ್ಟೋ ಮಂದಿ ಗಣಮಕ್ಕಳೆಲ್ಲ ಕೂತು ಕೇಳ್ತಿರ್ತಾರ, ಕರೆ ಅಟ್ಟ ಜ್ಞಾನ ಇರೋದಿಲ್ಲ.
ಹಾ ಹಾ
ಚಂದ ಹಾಡ್ಲಕತ್ತಾನ, ನುಡಿ ಸತ್ಯ ಅದ, ನುಡಿ ಒಳಗ ಸತ್ಯ ಅಡಿಗೆ ಅದ.
ಹೌದು ಹೌದು. ಹೌದು. ಅದು ಹೆಂಗ್ರಿ?
ಖರೆ ಮುದುಕಿ ಕೇಳ್ಯದ ಮಾತ.
ಏನತ್ರಿಪ್ಪ?
ನಾಂದೆ ಹೌದಾ, ಈ ನೀ ಕೇಳಿದ ಸತ್ಯನೇ ಅದ. ನಾ ಇಲ್ಲಿ ಐದು ಬಳ ಸಮಾತ ನಿನಗನಿಷ ಅದ.
ಹಾ ಹಾ ಕರೆ
ಖರೆ ಹಂಗಿಲ್ಲ, ನಾ ಹೇಳ್ತೀನಿ ನೀ ಹೋಗಿ ಕುಂದ್ರು.
ಅವಾಗ ಏನತ್ರಿ ಮುದುಕಿ?
ಮುದುಕಿ ಹೇಳ್ತದ, ಏ ತಮ್ಮ, ನಿನ್ನಂತವ್ರು ವರ್ಷಕ್ಕೆ 4-5 ಮಂದಿ ನಮ್ಮ ಊರಿಗೆ ಬರ್ತಾರ ಹೋತಾರ, ನಿನ್ನಂತವ್ರಿಗೆ ನಾನು ನೋಡಿ ನೋಡಿ ನನ್ನ ವಯಸ್ಸು ಕಮ್ಮಾಗ್ಯಾದ ಅಂತ ಹೇಳತ್ತು.
ಏ ತಮ್ಮ, ಭಾಳ ಮಂದಿ ಹೌದು ಹೌದು ಹೌದು. ಹೇಳೇ ಹಾಡೋದು.
ಮುದುಕಿ ಹೆಚ್ಚಾಗ್ಯದ ವಯಸ್ಸು, ಇಲ್ಲಿಗೆ ಬಂದಾದಿಂತ ಡೊಳ್ಳಿನ ಪದ ಕೇಳಿ ಕೇಳಿ ನೀ ಹೇಳು, ಅಲ್ಲಿದೆ ನಾ ಹೋಗಿ ಕುಂದಿರ್ತೀನಿ.
ಹಾ ಹಾ ಹಾ
ಯಾಕೋ ಇದು ಮುದುಕಿ ಬಿಡಂಗ್ ಕಾಣಲ್ಲ ಅನಸ್ತು ನನಗೆ.
ಹೌದು
ಹಾಡಿಗೆ ಮಾಡ್ಬೇಕಾಗ್ಯದ. ನಾ ಆ ಮುದುಕಿ ಹೋಗತ್ತೀನಿ, ಹೋಲಕ್ಕೆ ತಯಾರಿಲ್ಲ.
ಹೌದು ಹೌದು.
ಆಯ್ತು ಕೇಳಂದೆ ನಾನು.
ಹೇಳ್ರಿ.
ನೋಡೈ, ಈಗ ಮಾಲಿಂಗಪುರ ಹಿಡ್ಕೊಂಡು ಬಂದೆವು.
ಹೌದು.
ಎಲ್ಲಿಗೆ? ಗುರ್ಲಾಪುರಕ್ಕ.
ಹೌದು. ರೋಡಿಗೆ.
ರೋಡ್ ದಂಡ್ಯಾಗ ಎಷ್ಟೋ ಮಾವಿನ ಗಿಡ ಅದಾವ.
ಹಾ ಹಾ ಹೌದು
ತಾವು ದಿನ ಹೋಗುದು ಬರೋದು ಮಾಡ್ತೀರಿ, ನೋಡಿರ್ತೀರಿ.
ಹೌದು.
ಹೇಳ್ದೆ ನಮ್ಮ ಮುದುಕಿಗೆ, ಒಂದು ಮಾವಿನ ಗಿಡಕ್ಕೆ 1000 ಕಾಯಿ ಆಗ್ಯಾವ.
ಹಾ ಹಾ ಹೌದು.
ಮಾವಿನ ಗಿಡದಾಗೆ ಕಾಯಿ ಅದಾವ, ಕೈ ಒಳಗೆ ಬಟ್ಟ ಅದಾವ.
ಹಾ ಹಾ ಹೌದು ಹೌದು
ನೋಡ್ರಿ ಹಾಡಿನ ಅರ್ಥ ಹೆಂಗದ. ಮಾವಿನ ಗಿಡದಾಗೆ ಕಾಯಿ ಅದಾವ, ಕೈ ಒಳಗೆ ಬಟ್ಟ ಅದಾವ.
ಹೌದು. ಹೌದು.
ಜಗತ್ತೇ ಹೆಂಗದ ಗೊತ್ತನ?
ಹೆಂಗ್ರಿ?
ಆ ಮಾವಿನ ಗಿಡದನ ಕಾಯಿ ಎಲ್ಲಾನು ಮೊದಲು ಚಲೋನೇ ಅವ.
ಕರೆ
ಖರೆ ಕೆಲವೊಂದಿಟ್ಟು ಕಾಯಿ ಟೈಮ್ ಸುಮಾರ ಅವಕ್ಕೆ ಗಾಳಿ ಮಳಿ ಬಡದ ತೆಳಗ ಬಿದ್ದವ, ತೆಳಗ ಬಿದ್ದ ಕಾಯಿ ಕೊಳತಾವ.
ಹೌದು ಹೌದು.
ಕೊಳತಿರ್ತಕ್ಕಂಥ ಕಾಯಿಗೆ ಹಾದಿ ಮ್ಯಾಗ ಹೋಗವ್ರಿ, ಅವ್ರ ಯಾಕೆ ಬಿಟ್ಟಾರು?
ಹೇ ತುಳ್ಕೋತ ಹೋಗೋರಿ ಅವರು,
ತುಳ್ಕೋತ ಹೋಗವ್ರಿ. ಯಾಕ? ಕಾಯಿ ಕೊಳತ ಕಾಲಾಗಿ ಬಿದ್ದದ, ಅದಕ್ಕೆ ಕಿಮ್ಮತ್ತಿಲ್ಲ.
ಕಿಮ್ಮತ್ತಿಲ್ಲ ಅದಕ್ಕ, ಹೌದು.
ಆಯಿ ನೀನು ಮ್ಯಾಗಿನ ಕಾಯಿ ಇದ್ದಂಗ, ಈ ನುಡಿ ತೆಳಗಿನ ಕಾಯಿ ಇದ್ದಂಗ.
ನೀ ಏನ ತಪ್ಪು ತಿಳ್ಕೊಬೇಡ.
ಹಾ ಹಾ
ಈ ಏನು ಚಲೋ ಕಾಯಿ ಮ್ಯಾಗ ಗಿಡದಾಗ ಅದಾವ ನೋಡು, ಯಾವನ ಹಣೆ ಬರ್ದಾಗ ತಿನ್ಬೇಕಂತ ಬರ್ದಿರ್ತದ ಅವನಿಗೆ ಮಾತ್ರ ಹೋಗಿ ಆ ಕಾಯಿ ಮುಡ್ತದ.
ಹಾ ಹಾ
ಈ ನೀ ಮ್ಯಾಗಿನ ಕಾಯಿ ಇದ್ದಂಗ ಈ ನುಡಿ ಕೊಳತ ಕಾಯಿಗೆ ಹತ್ತಂದಾಗ ಆಯಿ 101 ರೂಪಾಯಿ ಯಾರಿಗೆ ಕೊಟ್ಟು ಸುಮ್ಮ ಹೋಗಿ ಕೂತಾದೆನ್ನ ಆತ್ಮೀಯ ಬಂಧುಗಳೇ, ಒಂದು 101 ರೂಪಾಯಿ ಯಾರಿಗೆ ಕೊಟ್ಟು.
ಹೌದು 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 ಹೌದು.
ಹೆಂಗ ಹೇಸಿ ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಮರವಿಗೆ ಒಗಿತಾವ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ.
ಹೇಳ್ರಿ.
ಹರುಷದಿಂದಲ ಹಾಡುವೆನು ವಚನ, ದೂರ ಮಾಡು ನಿಮ್ಮ ಮನದಾನ ವಚನ. ಮಾಚರ ಗುಣಕ ಮಚ್ಚಿನ ಹೊಡೆದು ಕಚ್ಚಡೆ ಮೋದಾಣ.
ಬೂದ್ಯಾಳಕ ನೆನದಾನ್ರಿ ಸತ್ತುಳ್ಳ ಶರಣ, ನಾಡ್ ಮ್ಯಾಲ ಹಾಡ್ತೇವಿ ಪಡೆದವನ ಕರುಣ, ಅರಟ್ಯಾಳ ಕಲಿಮೇತ್ನ ಅಭಿರುಚಿ ಪದಗಳು ಹಾಡವ ಶತ್ತಣ್ಣ.
ಹರುಷದಿಂದಲ ಹಾಡುವೆನು ವಚನ, ದೂರ ಮಾಡು ನಿಮ್ಮ ಮನದಾನ ವಚನ. ಮಾಚರ ಗುಣಕ ಮಚ್ಚಿನ ಹೊಡೆದು ಕಚ್ಚಡೆ ಮೋದಾಣ.
ಏ ಬೂದ್ಯಾಕ ನೆನದಾನ್ರಿ ಸತ್ತುಳ್ಳ ಶರಣ, ನಾಡ್ ಮ್ಯಾಲ ಹಾಡ್ತೇವಿ ಪಡೆದವನ ಕರುಣ, ಅರಟ್ಯಾಳ ಕಲಿಮ್ಯಾತ ಅಭಿರುಚಿ ಪದಗಳು ಹಾಡವ ಶತ್ತಣ್ಣ.
ಹರುಷದಿಂದಲ ಹಾಡುವೆನು ವಚನ, ದೂರ ಮಾಡು ನಿಮ್ಮ ಮನದಾನ ವಚನ. ಮಾಚರ ಗುಣಕ ಮಚ್ಚಿನ ಹೊಡೆದು ಕಚ್ಚಡೆ ಮೋದಾಣ.